ಜೋರಾಂಗಡಿದ ಹಿಂಗ ಡಿ ಕೆ ಶಿವಕುಮಾರ್ ಅವರು ಈಶ್ವರಪ್ಪ ಒಂದ್ಸರಿ ಸೆಟಲ್ಮೆಂಟ್ ಮಾಡ್ತೀನಿ ಡಿ ಕೆ ಶಿವಕುಮಾರ್ ಏನಾದ್ರೂ ಗೊತ್ತೈತಿ ಅವ್ರು ಯಾರ್ಯಾರ ಜೋಡೆ ಸೆಟಲ್ಮೆಂಟ್ ಮಾಡ್ತಾರ ಏನು ಅವರು ಸೆಟಲ್ಮೆಂಟ್ ಮಾಡಿಕೊಂಡೇ ಹೊರಗದಾರ ಇನ್ನು ಹೊರಗೆ ಅವ್ರಿಗೆ ಆಗೋದಿಲ್ಲ ಇನ್ನು ಯಾವ ಸೆಟಲ್ಮೆಂಟ್ ನಡೀದಿಲ್ಲ ಕೇಂದ್ರದಾಗ ಇವತ್ತು ದೇಶದ ಬಗ್ಗೆ ದೇಶ ವಿಭಜನೆ ಬಗ್ಗೆ ಮಾತಾಡೋದು ಅಂದರೆ ದೇಶದ್ರೋಹ ಇಂಥ ಗಂಭೀರ ಹೇಳಿಕೆಯನ್ನು ಕೊಟ್ಟಾಗ ಇವತ್ತು ಕಾಂಗ್ರೆಸ್ಸು ಅಂತ ಒಬ್ಬ ದೇಶ ವಿರೋಧಿ ಹೇಳಿಕೆ ಕೊಟ್ಟವ್ರ ಬಗ್ಗೆ ಏನೂ ಕ್ರಮ ತಗೊಲಿಲ್ಲ ಒಂದು ಸೋಕಾಸ್ ಮೋಟಿಸು ಕೊಡಲಿಲ್ಲ ಅಂದರೆ ಕಾಂಗ್ರೆಸ್ಸು ಎಲ್ಲೋ ದೇಶ ವಿಭಜನೆ ಮಾಡೋದಕ್ಕೆ ಬೆಂಬಲ ಕೊಡ್ತಾಯಿದೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಒಂದು ಕಡೆ ಭಾರತವನ್ನು ಒಂದು ಮಾಡ್ತೀವಿ ಜೋಡೋ ಮಾಡ್ತೀವಿ ಭಾರತ ಜೋಡೋ ಅಂತ ಹೇಳ್ತಾರೆ ಇಲ್ಲಿ ಅವ್ರ ಎಂ ಪಿಗಳು ಅವ್ರ ಸಹ ಪಾರ್ಟಿಯವರು ಭಾರತ ತೋಡೋ ಕಾರ್ಯಕ್ರಮ ಮಾಡ್ತಾರೆ ಮತ್ತು ಇವ್ರದ್ದು ಸ್ಪಷ್ಟ ನಿಲುವು ಏನು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಗಾಂಧಿದು ಕಾಂಗ್ರೆಸ್ಸಿನ ದೇಶ ಭಾರತದ ಬಗ್ಗೆ ಇರುವ ಏನು ಅನ್ನೋಂಥದ್ದು ಕಾಂಗ್ರೆಸ್ ಇವತ್ತು ಯಾಕಂದ್ರೆ ಭಾರತವನ್ನು ತೊಡೋ ಮಾಡ್ಲಿಕ್ಕೆ ಹೋಗಿ ಅವ್ರ ಇಂಡಿಯಾ ಅಲಯನ್ಸೇ ತೊಡೋ ಆಗ್ಲಕ್ಕ ಇವತ್ತು ಯಾರು ಉಳಿಲಾಗ್ಯಾರ ಇವತ್ತು ಕೇಜ್ರಿವಾಲ ದಿಲ್ಲಿ ಮತ್ತು ಪಂಜಾಬ್ದಲ್ಲಿ ನಾವು ಎಲ್ಲ ಪಕ್ಷ ಲೋಕಸಭೆಗೆ ಸ್ಪರ್ಧೆ ಮಾಡ್ತೀವಿ ಅನ್ನೋದ್ರ ಮೂಲಕ ಮಾನ್ಯ ನಿತೀಶ್ ಕುಮಾರ್ ಅವರು ಅವರು ಬಂದರು ಇವತ್ತು ಕೇಜ್ರಿವಾಲ್ ಅವ್ರು ಬಂದರು ಇನ್ನು ಕೆಲವೇ ದಿವಸನಾಗ ಉದ್ಭವ್ ಠಾಕ್ರೆ ಹೊರಗೆ ಬರ್ತಾರೆ ಮಮತಾ ಬ್ಯಾನರ್ಜಿಯವ್ರಂತರೂ ಇವರ ಕಾರ್ಯಕ್ರಮಗಳಿಗೆ ಪಶ್ಚಿಮ ಬಂಗಾಳದಲ್ಲಿ ನಿಷೇಧ ಹಾಕಿದ್ರು ಅಂದ್ರೆ ಒಟ್ಟಾರೆ ದೇಶದಲ್ಲಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಭೂತಪೂರ್ವ ಸ ಒಂದು ಲೋಕಸಭೆಯಲ್ಲಿ ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚು ಸ್ಥೇ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಭಾರತವನ್ನ ಜೋಡಿಸುವಂತ ನರೇಂದ್ರ ಮೋದಿ ದೇಶದಲ್ಲಿ ತರುವಂತ ನಿರ್ಣಯ ದೇಶ ಜನ ಮಾಡಿಬಿಟ್ಟಿದ್ದಾರೆ